ಸರ್ವೆ ವಿಚಾರದಲ್ಲೇ ಜಿಲ್ಲೆಯ ಜನರನ್ನ ಯಾಮಾರಿಸುವ ಬದಲು ಸಂಸದ ಅನುಭವಿ ರಾಜಕಾರಣಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಹಳಿ ಹಾಕಿ ರೈಲು ಬಿಡಲಿ ಎಂದು ಶಿರಸಿಯಲ್ಲಿ ಕಾಂಗ್ರೆಸ್ ವಕ್ತಾರ ದೀಪಕ್ ದೊಡ್ಡೂರು ವಾಗ್ದಾಳಿ ನಡೆಸಿದರು. ಗುರುವಾರ ನಗರದ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸರ್ವೆ ಹೆಸರಿನಲ್ಲೇ ಜನರು ಸಮಾಧಾನ ಪಟ್ಟುಕೊಳ್ಳುವಂತೆ ಆಗಿದೆ. ಮಾಜಿ ಪ್ರಧಾನಿ ವಾಜಪೇಯಿ ಅವರ ಕಾಲದ ಅಂಕೋಲಾ ಹುಬ್ಬಳ್ಳಿ ಪ್ರಸ್ತಾವನೆ ಇತ್ತು. ತಾಳಗುಪ್ಪ ಶಿರಸಿ ಹಾಗೂ ಹಾವೇರಿ ಸಂಪರ್ಕ ರೈಲ್ವೆ ಆಗಲೇಬೇಕಿತ್ತು. ಆದರೆ ಈಗಲೂ ಅಲ್ಲಿ ಇಲ್ಲಿ ಸರ್ವೆ ಮಾತಿನ ಕಟೌಟ್ ಕಾಣುತ್ತಿದ್ದೇವೆ ಎಂದ ಅವರು, ಕಾಳು ಮೆಣಸಿನ ಧಾರಣೆ ದಾಖಲೆ ಒಂದೇ ಅಲ್ಲ, ಶಿಥಿಲವಾದ ಸಾಂಬಾರ್ ಮಂಡಳಿ ಅಭಿವೃದ್ಧಿ ಮಾಡಿಸಿ ಜನರ ಸಂಕಷ್ಟಕ್ಕೆ ನೆರವಾಗಬೇಕು. ಕಾಗೇರಿಯವರು ಮೊಬೈಲ್ ಟವರ್ಗೆ ಸೀಮಿತ ಆಗದೆ ಮೊಬೈಲ್ ತಂತ್ರಾಂಶ ವೇಗದಂತೆ ಅಭಿವೃದ್ಧಿಗೂ ವೇಗ ಕೊಡಲಿ. ಹಿರಿಯ ಮುತ್ಸದಿ ರಾಜಕಾರಣಿ ಕಾಗೇರಿ ಮನವಿ ಕೊಡುವುದಲ್ಲ, ಕೇಂದ್ರದಲ್ಲಿ ಪ್ರಭಾವಿ ಕೇಂದ್ರದಲ್ಲಿ ಪ್ರಭಾವಿ ನಾಯಕರಾದ ಕಾಗೇರಿಯವರು ಒತ್ತಾಯಿಸಿ ಕ್ಷೇತ್ರದ ಅಭಿವೃದ್ಧಿ ಮಾಡಿಸಬೇಕು ಎಂದು ವಾಗ್ದಾಳಿ ನಡೆಸಿದರು.
ಮಾಡಿ ನಮ್ಮೆಲ್ಲರಿಗೂ ಕೂಡ ರೈತರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಆದಷ್ಟು ಶೀಘ್ರ ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅನಿಸಿಕೆ. ಇವತ್ತು ಸಂಸದರಾಗಿ ಅನೇಕ ಮೋಟರ್ ಮುಖಂಡರುಗಳು ನಮ್ಮ ರಾಜ್ಯ ಸರ್ಕಾರದ ಅನೇಕ ಯೋಜನೆಗಳನ್ನು ಟೀಕೆ ಮಾಡುವಂಥದ್ದು ಇವತ್ತು ನಾವು ಅವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇವೆ. ಇವತ್ತು ಸಾಗರಮಾಲಾ ಯೋಜನೆ ಪ್ರಾರಂಭವಾಗಿ ನಾಲ್ಕೈದು ವರ್ಷಗಳಾಯಿತು. ಇವತ್ತು ಯಾಕೆ ಮಂದಗತಿಯಲ್ಲಿ ಸಾಗ್ತಾ ಇದೆ? ಇವತ್ತು ಈಗಾಗಲೇ ನಮ್ಮ ಸಂಸದರು ಹಿರಿಯ ತಲೆಮಾರಿನ ನಾಯಕರು, ಒಬ್ಬ ಪ್ರಭಾವಿ ಮುತ್ಸದ್ದಿ ನಾಯಕರು, ಇನ್ನು ಮೊನ್ನೆ ಮೊನ್ನೆ ರಾಜಕಾರಣಕ್ಕೆ ಬಂದಂಥವ್ರಂತ ಏನಲ್ಲ, ಸಾಕಷ್ಟು ಪ್ರಭಾವವನ್ನು ಇಟ್ಕೊಂಡಂಥವ್ರು, ಮೋದಿಯವರ ಗರಡಿಯಲ್ಲಿದ್ದಂಥವರು, ಇವತ್ತು ರಾಷ್ಟ್ರ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಥಿಂಕ್ ಟ್ಯಾಂಕಲ್ಲಿ ಗುರುತಿಸ್ಕೊಂಡವರು. ಯಾಕೆ ಇವತ್ತು ಸಾಗರಮಾಲಾ ಯೋಜನೆ ನಾಲ್ಕೈದು ವರ್ಷ ಆದರೂ ಕೂಡ ಪೂರ್ಣ ಆಗ್ತಾ ಇಲ್ಲ ಹೇಳುವಂಥದ್ದು. ಹಾಗಾಗಿ ಅದಕ್ಕೂ ಕೂಡ ಅವರು ವೇಗವನ್ನು ಕೊಡಬೇಕು ಹೇಳುವಂಥದ್ದು ನಮ್ಮ ಅಭಿಪ್ರಾಯ. ಇವತ್ತು ಸಾಕಷ್ಟು ನಾವು ಮುಂಚೂಣಿಯ ನಾಯಕರುಗಳು ಕಟೌಟ್ಗಳು ಹಾಕಿದ್ದನ್ನು ನೋಡಿದ್ದೇವೆ. ರೈಲ್ವೆ ಯೋಜನೆ ಸಂಬಂಧಪಟ್ಟಂಥದ್ದು ಶಿರಸಿ ತಾಳಗುಪ್ಪ ಮತ್ತು ಶಿರಸಿ ಹಾವೇರಿದು ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಅದು ಯಾವ ಹಂತದಲ್ಲಿದೆ ಅಂತ. ಇವತ್ತು ವಾಜಪೇಯಿ ಅವರ ಕಾಲದಲ್ಲಿ ಶಿರಸಿ ತಾಳಗುಪ್ಪ ರೈ ಸಾರಿ ಅಂಕೋಲಾ ಹುಬ್ಬಳ್ಳಿ ರೈಲ್ವೆಯ ಅನೇಕ ವಿಚಾರವನ್ನು ನಾವು ನೋಡಿದ್ದೇವೆ. ಆಗ ಪ್ರಪೋಸಲ್ ಬಿಲ್ಡ್ ಆಗಿರ್ತಕ್ಕಂಥದ್ದು ಅಂಕೋಲಾ ಹುಬ್ಬಳ್ಳಿ. ಅದಾದ ನಂತರದಲ್ಲಿ ಸಾಕಷ್ಟು ಸಮಿತಿಗಳು ಬಂದು ಹೋದವು. ಟಿ ವಿ ರಂಗರಾಜನ್ ಅವರ ಸಮಿತಿ ಆರು ತಿಂಗಳುಗಳ ಕಾಲ ಜಿಲ್ಲೆಯಲ್ಲಿ ಇದ್ದು ಫಿಸಿಬಿಲಿಟಿ ರಿಪೋರ್ಟನ್ನು ರೆಡಿ ಮಾಡಿ ಸೆಂಟ್ರಲ್ ಎಂಪವರ್ಮೆಂಟ್ ಕಮಿಟಿ ಎದುರುಗಡೆ ಕೂಡ ಪ್ರಸ್ತುತಪಡಿಸಿರ್ತಕ್ಕಂಥ ಉದಾಹರಣೆಗಳಿವೆ, ಮಾಡ್ಬೋದು ಹೇಳುವಂಥದ್ದು. ಆದರೆ ಇನ್ನೂ ಕೂಡ ಯಾವುದೇ ರೀತಿಯಾದಂಥ ತ್ವರಿತಗತಿಯಲ್ಲಿ ನಡೀತಾ ಇದೆ.
ಕೇಂದ್ರ ಸರ್ಕಾರದ ನ್ಯೂನತೆಯನ್ನ ಮರೆಮಾಚಲು, ಜನರ ಗಮನವನ್ನ ಬೇರೆಡೆ ಸೆಳೆಯಲು ಬಿಜೆಪಿ ಇಲ್ಲಸಲ್ಲದ ಹೇಳಿಕೆಯನ್ನು ನೀಡುತ್ತಿದೆ. ಲೋಕಸಭಾ ಚುನಾವಣೆ ನಡೆದು ಒಂದು ವರ್ಷ ಕಳೆದಿದೆ. ಸಂಸದ ಕಾಗೇರಿಯವರ ಪ್ರವಾಸ ಸಂತಸ ತಂದಿದೆ. ಆದರೆ ಅವರ ಕಾರ್ಯವೈಖರಿ ನಮಗೆ ಸಮಾಧಾನ ತಂದಿಲ್ಲ ಎಂದರು. ಹವಾಮಾನ ಆಧಾರಿತ ಬೆಳೆ ವಿಮಾ ಇನ್ನೂ ರೈತರಿಗೆ ಬಂದಿಲ್ಲ. ಸಾಕಷ್ಟು ಬಾರಿ ರಾಜ್ಯ ಸರ್ಕಾರದ ಅಧಿಕಾರಿಗಳ ಬಗ್ಗೆ ಮಾತನಾಡಿದ್ದಾರೆ. ವಿಮಾ ಕಂಪನಿಯನ್ನ ಆಯ್ಕೆ ಮಾಡುವುದು ಕೇಂದ್ರ ಸರ್ಕಾರದ ಜವಾಬ್ದಾರಿ. ಮೂರು ಬಾರಿ ಕೇಂದ್ರ ಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಕೇಂದ್ರ ಸರ್ಕಾರ ವಿಮಾ ಕಂಪನಿಗೆ ವಿಮಾ ಹಣ ಜಮಾ ಮಾಡುವಂತೆ ಪತ್ರ ಕಳುಹಿಸಿದರೂ ಕೂಡ ರೈತರಿಗೆ ಟೀಕಿಸುತ್ತಿದ್ದಾರೆ ಎಂದು ಹೇಳಿದರು.
ಇವತ್ತು ತಮ್ಮ ಕೇಂದ್ರ ಸರ್ಕಾರದ ನ್ಯೂನ್ಯತೆಯನ್ನು ಮರೆಮಾಚಲು, ಜನರ ಗಮನವನ್ನು ಬೇರೆಡೆ ಸೆಳೆಯಲು ಈ ರೀತಿಯಾದಂಥ ಹೇಳಿಕೆಗಳನ್ನು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಕೊಡ್ತಾ ಬಂದಿರತಕ್ಕಂಥದ್ದು. ಇವತ್ತು ವಿಶೇಷವಾಗಿ ಸುಳ್ಳಿನ ಭಾವನೆಗಳ ಗೋಪುರಗಳನ್ನು ಸೃಷ್ಟಿಸಲು ಸುಳ್ಳಿನ ಕಥೆಗಳನ್ನು, ಚಿತ್ರಕಥೆ, ನಟನೆ ಮುಂತಾದ ಏನು ಕೆಲಸವನ್ನು ಮಾಡಲಿಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಪ್ರಥಮ ಸ್ಥಾನದಲ್ಲಿ ಇರ್ತಾರೆ ಹೇಳುವಂಥದ್ದು ನಮ್ಮೆಲ್ಲರ ಅನಿಸಿಕೆ. ಈಗಾಗಲೇ ಲೋಕಸಭಾ ಚುನಾವಣೆ ಘಟಿಸಿ ಒಂದು ವರ್ಷ ಪೂರೈಸುವ ಹತ್ತಿರದಲ್ಲಿದ್ದ ಇದ್ದೆ. ಹಾಗೆ ನಮ್ಮ ಕ್ಷೇತ್ರದ ಸಂಸದರಾಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕೂಡ ಸದ್ಯದಲ್ಲೇ ಒಂದು ವರ್ಷವನ್ನು ಪೂರೈಸಲಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಅವರ ಕ್ಷೇತ್ರದ ಪ್ರವಾಸ, ಸಂಸದರು ಏನು ಆ ವಿಚಾರವನ್ನು ತಂದಿರತಕ್ಕಂಥದ್ದು ಕ್ಷೇತ್ರದ ಪ್ರವಾಸ. ಆದರೆ ಅವರ ಕಾರ್ಯವೈಖರಿ ಇನ್ನೂ ನಮಗೆ ಸಮಾಧಾನ ತಂದಿಲ್ಲ ಹೇಳುವಂಥದ್ದು ನಮ್ಮೆಲ್ಲರ ಅನಿಸಿಕೆ.
ರಾಜ್ಯದಲ್ಲಿ ಅಧಿಕಾರಿಗಳು ಮಳೆ ವರದಿ ನೀಡುವಲ್ಲಿ ಎಡವಿರಬಹುದು, ಅದನ್ನ ಸರಿಪಡಿಸಿ ಹಣ ಜಮಾ ಮಾಡಬೇಕಿರುವುದು ಕೇಂದ್ರದ ಜವಾಬ್ದಾರಿ. ಸಂಸದರು ಸೇರಿ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖರು ರಾಜ್ಯ ಸರ್ಕಾರವನ್ನು ಟೀಕಿಸುತ್ತಿದ್ದಾರೆ. ಸಾಗರಮಾಲಾ ಯೋಜನೆಯಡಿ ನಿರ್ಮಾಣವಾಗುತ್ತಿರುವ ರಸ್ತೆಗಳು ಮಂದಗತಿಯಲ್ಲಿ ಸಾಗುತ್ತಿದೆ, ಅದಕ್ಕೆ ವೇಗ ನೀಡುವುದು ಸಂಸದರ ಜವಾಬ್ದಾರಿ ಎಂದರು. ಎಲೆಚುಕ್ಕೆ ರೋಗಕ್ಕೆ ಸಂಬಂಧಿಸಿ ಕೇಂದ್ರ ಸರ್ಕಾರ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬಹುದಿತ್ತು, ಕೇಂದ್ರ ಸರ್ಕಾರ ನೀಡಿಲ್ಲ. ಸೀಬರ್ಡ್ ನಿರಾಶ್ರಿತರಿಗೆ ಪರಿಹಾರಕ್ಕೆ ಸಂಬಂಧಿಸಿ ಈಗಾಗಲೇ ಶಾಸಕ ಸತೀಶ್ ಸೈಲ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಾಕಿ ಉಳಿದ ಪರಿಹಾರವನ್ನು ಕೇಂದ್ರ ಸರ್ಕಾರ ತಕ್ಷಣ ಬಿಡುಗಡೆ ಮಾಡಬೇಕು ಎಂದರು.
ಕಾರಣ, ಇವತ್ತು ಮತ್ತೊಮ್ಮೆ ಫಸಲ್ ಬಿಮಾದ ವಿಚಾರವನ್ನು ನಾವು ತೆಗೆದುಕೊಂಡಾಗ ಈಗಾಗಲೇ ನೂರ ತೊಂಬತ್ತಕ್ಕೂ ಹೆಚ್ಚು ಪಂಚಾಯತಿಗಳವರು ವಿಮೆಯನ್ನು ಕಟ್ಟಿರ್ತಕ್ಕಂಥದ್ದು. ಆದರೆ ಕೇವಲ ಇವತ್ತು ಐವತ್ತು ಐವತ್ತೈದು ಪಂಚಾಯತ್ಗೆ ಇವತ್ತು ಹಣ ಬಂದಿರತಕ್ಕಂಥದ್ದು. ಇನ್ನೂ ಅನೇಕ ನೂರಾರು ಪಂಚಾಯತ್ಗಳು ಇನ್ನೂ ಕೂಡ ನಮ್ಮ ಫಸಲ್ ಬಿಮಾ, ಅದೇ ಹವಾಮಾನ ವೈಪರೀತ್ಯ,
ಹವಾಮಾನ ಹವಾಮಾನ ಆಧಾರಿತ ಹವಾಮಾನ ಆಧಾರಿತ ಬೆಳೆ ವಿಮೆ.
ಅದೇ ಹವಾಮಾನ ಆಧಾರಿತ ಬೆಳೆಗಳು, ಸಾರಿ, ಆ ವಿಮೆ ಇನ್ನೂ ನಮಗೆ ಬಂದಿದೆ ಬಂದಿರದೇ ಇರುವಂತಹದ್ದು ನಿಜವಾಗಲೂ ಖೇದಕರ ವಿಚಾರ.
ರಾಜ್ಯ ಸರ್ಕಾರದ ಅಧಿಕಾರಿಗಳ ಬಗ್ಗೆ ಮಾತನಾಡ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆದರೆ ಇವತ್ತು ಹವಾಮಾನ ಅದು ಕೇಂದ್ರ ಸರ್ಕಾರದ ಯೋಜನೆ. ಇವತ್ತು ಹವಾಮಾನ ವೈಪರೀತ್ಯದ ಸಂಬಂಧಪಟ್ಟಂತಹ ವಿಮಾ ಕಂಪನಿಯನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಕೂಡ ಕೇಂದ್ರ ಸರ್ಕಾರದ ಜವಾಬ್ದಾರಿ. ಇವತ್ತು ರಾಜ್ಯ ಸರ್ಕಾರ ಎಡವಿದ್ದಲ್ಲಿ ಕೇಂದ್ರ ಸರ್ಕಾರ ಪ್ರವೇಶ ಮಾಡಿ ಇವತ್ತು ನಮ್ಮ ರೈತರಿಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸ ಕೈಗೆತ್ತಿಕೊಳ್ಬೇಕು ಅನ್ನುವಂಥದ್ದು ನಮ್ಮ ಅನಿಸಿಕೆ. ಈಗಾಗಲೇ ಮೂರು ಬಾರಿ ಅವರು ಕೇಂದ್ರ ಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಕೇಂದ್ರ ಮಂತ್ರಿಯವರು.
ರಾಜ್ಯದಲ್ಲಿ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಬೆಲೆ ಏರಿಕೆಯನ್ನು ಖಂಡಿಸಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಮಾಡಿದ ದರ ಏರಿಕೆ ಬಗ್ಗೆ ಬಿಜೆಪಿ ಮಾತನಾಡುತ್ತಿಲ್ಲ. ಕೇಂದ್ರದ ದರ ಏರಿಕೆ ಬಗ್ಗೆಯೂ ಅವರ ನಾಯಕರಿಗೆ ಕಿವಿಮಾತು ಹೇಳಬೇಕು ಎಂದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಗಣೇಶ್ ದಾವಣಗೆರೆ, ನಾಗರಾಜ್ ಮಡಿವಾಳ್, ಜ್ಯೋತಿ ಗೌಡ, ಖಾದ್ರ ಅನವಟ್ಟಿ, ಜಾಪಿ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.